ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ನೋಡ್ರಿ, ಎಲ್ಲರೂ ಬೆಳಗ್ಗೆ ಜಲ್ದಿನ ಎದ್ಬಿಟ್ಟಿವ್ರಿ. ನಮ್ಮ ಅರ್ಷಿಯಾನ ಇವತ್ತು ಸ್ಕೂಲ್ಗೆ ಹೋಗಕತ್ತಿಲ್ಲ. ಯಾಕೆ ಹೋಗಕತ್ತಿಲ್ಲ ಅರ್ಷಿಯಾ ಸ್ಕೂಲಿಗೆ? ಹಾಂ, ಸ್ಕೂಲಿಗೆ ಯಾಕೆ ಹೋಗಕತ್ತಿಲ್ಲ ಇವತ್ತು?
ಬಡೆ ಮೇರೆ ಮನೆಯಾಗ ಕುರಾನ್ ಖಾನೆ.
ಹಾಂ ಹಾಂ, ಗೊತ್ತಾತಲ್ರಿ ವಿಷಯ. ಇವತ್ತು ನಮ್ಮ ಬಾಬರ್ ಮನ್ಯಾಗ, ಅಂದ್ರೆ ನಮ್ಮ ದೊಡ್ಡ ಬೈಯರ್ ಮನ್ಯಾಗ ಕುರಾನ್ ಖಾನೆ ಐತ್ರಿ. ಆಮೇಲೆ ಕಡೆ ಅವರು ಗಾಡಿ ತೊಗೊಂಬಂದಾರಿ. ಆ ಖುಷಿಗೆ ನಾವೆಲ್ಲರೂ ಪಾರ್ಟಿ ಮಾಡಾಕತ್ತೀವಿ ರೀ. ಪಾರ್ಟಿ ಅನ್ನೋಕ್ಕಿಂತ ಕುರಾನ್ ಖಾನಿನ ಐತಲ್ರಿ, ದೇವ್ರು ಮಾಡಾಕತ್ತೀವಿ ಅಂತ ಅನ್ನೋದು ಅದು ಐತ್ರಿ. ಫುಲ್ಲು ಖುಷಿ ರೀ. ಇವತ್ತು ನಾವು ಅಲ್ಲಿ ಹೋಗಿ ಇವತ್ತು ಎಂಜಾಯ್ಮೆಂಟ್ ಮಾಡೋದ್ರಿ ಎಲ್ಲರೂ. ಹಾಗಾಗಿ ಸ್ವಲ್ಪ ಜಲ್ದಿ ನಾವು ಫ್ರೆಶಪ್ ಆದ್ರಿ. ಆಮೇಲೆ ಕಡೆ ದೇವ್ರ ದೀಪ ಹಚ್ಚಿದೆ ರೀ. ಜಲ್ದಿನೇ ಎದ್ದೀನಿ ರೀ ನಾನು. ಜಲ್ದಿನೇ ಎದ್ದು ಎಲ್ಲ ನಮಾಜ್ ಕುರಾನ್ ಗಿರಾನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಮತ್ತೆ ದೀಪ ಅದು ಹಚ್ತೀನಿ ರೀ ದೇವ್ರಿಗೆ. ಈಗೇನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ದರ್ಗಾಕದು ಹೋಗಿ ಬರ್ತೀನಿ ರೀ. ಬಂದೀವ್ರಿಪ್ಪ ನಾವು ಈಗ ತಾಜ್ನಗರ್ಕ. ಅಲ್ಲಿ ನೋಡ್ರಿ ನಗದ ಸೋನು. ಗುಂಡಿ ಬೇಕಾಯ್ತು, ಒಂದು ಗುಂಡಿ ತೊಗೊಂಬಂದ್ವಿ ಅನ್ನ ಮಾಡಾಕ. ಆಮೇಲೆ ಕಡೆ ಎಂಬ್ರಾಯ್ಡ್ರಿ ಮಿಷನ್ ನೋಡ್ರಿಪ್ಪ. ಇದು ಪಾತ್ರೆ ಕೊಡ್ಸೋ ಮುಂದೆ ನಂಗೆ ಬರೋಕ್ಕಾಗಿದ್ದಿಲ್ಲ ರೀ. ಅಮ್ಮನ ಮೀನದು ಒಂದು ಅದ ಟೈಮ್ಗೆ ಇವರು ಅವತ್ತು ಪಾತ್ರೆ ಕೊಡ್ಸೋದು ಅದ ಟೈಮ್ಗೆ ಇಟ್ಟಿದ್ರು. ಇದು ಈಗ ಜೇರ ಮಾಡ್ಯಾನಪ್ಪ ಇದನ್ನ? ಅದಿಲ್ರಿ, ಚೆನ್ನಾಗೈತಲ್ಲ. ನೋಡ್ರಿಪ್ಪ, ಈ ಥರ ಎಲ್ಲ ನಿಮ್ಗೆ ಡಿಸೈನಿಂಗ್ ಬೇಕು ಅಂತ ಹೇಳಿದ್ರೆ ನೀವು ಹೇಳ್ಬೋದು, ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಬೇಕಂದ್ರೆ ಕೊಡ್ತೀವಿ. ನೋಡ್ರಿ, ಎಷ್ಟು ಚೆನ್ನಾಗಿ ಇದು ಮಾಡಕತ್ತಾರ ನೋಡ್ರಿ. ಮೂರು ಥರ ಮಾಡ್ಯಾರನ್ರಿ ಡಿಸೈನಿಂಗ್ ಅವರು?
ಎಲ್ಲ ತರ ಅದಾವ್ರಿ ಅದು.
ಅಲ್ರಿ, ಇದು ಅರ್ಬಿ ಯಾಕೆ ಹಿಂಗೆ ಮಾಡ್ಯಾರ ಇದನ್ನ? ಇದು ಒಂದು ಒಬ್ರು ಬ್ಲೌಸ್ ಪೀಸ್ ಅಥವಾ ಇವರು ಟ್ರೈ ಮಾಡ್ಯಾರ ಹಿಂಗೆ?
ಟ್ರೈನಿಂಗ್.
ಟ್ರೈನಿಂಗ್ ಅನ್ರಿ ಇದು. ಹಾಂ ಹಾಂ ಹಾಂ
ಟ್ರೈನ್ ಮಾಡೋದೈತಿ.
ಓ ನೋಡ್ರಿ, ಈಗ ಇದು ಜೇರ ಮಾಡಿದ್ದನ್ರಿ ಬಾಬಾ ಇದು?
ಎಲ್ಲ ಜೇರ ಮಾಡಿದ್ದು. ಬೇರೆ ಬೇರೆ ಬ್ಲೌಸಿಗೆ ಬರೋದು, ಒಂದೊಂದು ಡಿಸೈನ್ ಬೇರೆ ಬೇರೆ.
ಹಾಂ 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 ನೋಡ್ರಿಪ್ಪ, ಈ ಥರ ಎಲ್ಲ ಡಿಸೈನ್ ಬರ್ತಾವಂತ ನೋಡ್ರಿ. ಯಾರಿಗಾನಾದ್ರೂ ಬೇಕು ಅಂತ ಹೇಳಿದ್ರೆ ಈ ಥರ ಡಿಸೈನಿಂಗ್ ನಮಗೆ ನೀವು ಹೇಳ್ಬೋದು. ಅಯ್ಯ ಬಂದ್ರೆ ನೋಡ್ರಿ ಡಿಸೈನ್ ಮಾಡಿದವ್ರು. ಯಾವ್ದು ಕ್ಯಾನ್ಸಲ್ ಆಗೈತಿ?
ಇದು.
ಹಾಂ, ಇದು.
ಅರ್ಧಕ್ಕ ಇಲ್ಲಿ ಇದಾತ ಇದು.
ಹೌದನ?
ಓವರ್ ಬೋರ್ಡ್ ಆತ. ಅದನ್ನ ಕಲಿಯೋ ಸಂಬಂಧ ಹಾಕಾಕತ್ತಿದ್ವಿ. ಕ್ಯಾನ್ಸಲ್ ಐತಿ ಎರಡು.
ಎರಡನ ಚಂದ ಐತ್ ಬಿಡುವ. ಇದು ನಡಕ್ ಯಾಕೆ ಐತಿದು?
ಏ, ನಾ ಕಲಿಯೋದಕ್ ಚಾಚಿ, ಇದು ಮೆಜರ್ಮೆಂಟ್ ಕಲಿಯಾಕತ್ತಿದ್ನ ನಾನು. ಇದು ಫ್ರಂಟ್, ಇದು ಬ್ಯಾಕ್, ಇವು ಸ್ಲೀವ್ಸ್.
ಹಾಂ ಹಾಂ ಹಾಂ.
ಹಿಂಗದು.
ಹಂಗನ ಚಂದ ಐತ್ ಬಿಡುವ. ಮಸ್ತ್ ಕಲ್ತಿದಿ. ಮಾಡ್ಕೊಡು ಅಂತ ಏನು ಬೇಕೈತೆ ಡಿಸೈನ್. ಆರ್ಯ ಅವ್ರಿಗೆ ಎದಕ್ಕೆ ಬೇಕೈತಿ? ಇದು ಐತಲ್ಲ ಈಗ. ಹ್ಞೂ, ಇದನ್ನ ಮಾಡಿಸ್ಕೊಂಡ್ರೆ ಆಯ್ತು ಅದಿಲ್ಲ. ಅದಕ್ಕೆ ಹೇಳಾಕತ್ತಿ ನಮ್ಮ ಫ್ರೆಂಡ್ಸ್ಗೂ.
ಹೌದಾ?
ಹ್ಞೂ, ಯಾರಿಗೇನಾದ್ರು ಡಿಸೈನ್ ಆ ಥರ ಬೇಕಂತ ಹೇಳಿದ್ರೆ ಪಟ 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 ಅಂತ ಹೇಳಿ ನಮ್ಗೆ ಹೇಳ್ರಿ ನೀವು ಅಂತಂದು. ಹ್ಞೂ, ನೋಡ್ರಿ, ಈ ಥರ ಎಲ್ಲ ಬರ್ತೈತೆ. ಹಾಂ.
ಗೋಲ್ಡನ್ ಜಂಪರ್ನೊಳಗೆ ತೆಗೆದ್ಬಿಟ್ರಿನ ನೋಡ್ರಿ.
ನಮಗೆ ಕಲಿಯೋದಕ್ಕೆ ಒಂದೊಂದು ಬೇರೆ ಬೇರೆ ಬಟ್ಟೆ.
ಚಂದ ಆಗೈತೆ ನೋಡು. ಮಸ್ತ್ ಆಗೈತೆ ಬಿಡು, ಸೂಪರ್ ಆಗೈತಿ.
ಪರ್ಫೆಕ್ಟ್ ಆಗೈತೆ ಒಟ್ಟು.
ಹಾಂ, ವೆರಿ ಗುಡ್, ವೆರಿ ಗುಡ್ ಜೀರಾ. ಏನು ಮಸಾಲೆ ಅದು?
ಬಂದ ಮಸಾಲೆ.
ಇದು ಜೇರ ಇದು ಮಾಡಿದ್ರಿಪ್ಪ ತಾಲಿಪಟ್ಟಿ. ಒಲ್ವಾ, ಬೇಡ ಬೇಡ, ಏನು ಸದ್ಯಕ್ಕೆ ಮಾಡೋದು, ಒಂದು ತಾಲಿಪಟ್ಟಿ ತಿಂದ್ರೆ ಸಾಕು. ಸಾನಿಯಾ, ಏನು ಮಾಡತ್ತಿಮ್ಮ? ಇವಾಗ ಮಸಾಲೆ ರೆಡಿ ಮಾಡಕತ್ತೀವ್ರಿ ನಾವಿಲ್ಲಿ. ಟೊಮೆಟೊ ಒಂದ್ರಾಗ ಎರಡು ಮಾಡಿ ಹುರ್ಕೊಂಬಿಡನ್ರಿ. ಈಗ ಕೊತ್ತಂಬರಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಹೊಡಿದ್ವಿ. ಈಗ ಚೌಳಿಕಾಯಿ ಹುರಿಬೇಕು. ದಾಲ್ಚ ಹುರಿಯೋ ಮುಂದೆ ಚೌಳಿಕಾಯಿ ಹುರಿದು ದಾಲ್ಚ ಹುರಿದ್ಬಿಟ್ರೆ ಆಕೈತಿ. ಹೌದಿಲ್ಲ? ಮಕ್ಳು ಏನು ಮಾಡಕತ್ತಾರ? Welcome ಮಾಡ್ಕೊಂಡ್ರು ನನಗೆ. ಹಾಂ.
ನಿಮಗೂ ಬರ್ದಿಲ್ಲ ಅವ್ರಂಗ welcome ಮಾಡೋದ.
ಹೌದನ್ನ? ಹ್ಞೂ ಹ್ಞೂ.
ಇನ್ನೂ ತಡಿ, ಬರ್ತಾರ ಇನ್ನೂ ಇಬ್ರ.
ಹ್ಞೂ, ನಾಳೆ ಬಿರಿಯಾನಿ ಪಾರ್ಟಿ ಏನ?
ಹ್ಮ್. ಬಿರಿಯಾನಿ ಬಿರಿಯಾನಿ ಇಲ್ಲ, ಏನೂ ಇಲ್ಲ.
ಹ್ಞೂ, ಮುಗೀತನ?
ಸಾದಾ ಖಾನಾ ಸೀದಾ ಜಾನ.
ಇವ್ರು ಬಂದ್ರೆ ದಾವತಿ ಬಂದ್ರೆ ಹೋದ್ರು ಒಬ್ರು ಇಬ್ರು ಬರ್ತಾರಂತ್ರಿ, ನಾವು ಬಂದ್ರೆ 50-60 ಜನ ಬರ್ತೀವಂತ.
ಒಂದ್ 30-40 ಮಂದಿ ಇದ್ರಿಲ್ಲ ನೀವು.
ಹ್ಞೂ, ನೋಡು ನಸ್ರು, ನೋಡು ನಸ್ರು, ಅಪ್ಪ ಹೆಂಗ್ ಮಾಡ್ಯ, ದೊಡ್ಡ ಹಾಲ ಕಟ್ಸ್ಯಾಳ ನೀವು ಅಂದ್ರ.
ಮತ್ತ ನಮ್ದೆಲ್ಲ ನಾವು ಇಬ್ಬಿಬ್ರು ಇಬ್ರು, ಎರಡ್ ಗಂಡ ಐತಿ, ಎರಡ್ ಮಕ್ಕಳು, ನಾಲ್ಕು ಮಂದಿ ಬರ್ತೇವಿ.
ಹೌದು.
ನೀವ್ ದೊಡ್ಡ ದಂಡ ಬರ್ತೈತಿಲ್ಲ.
ನಮ್ದಿಂತ ದಂಡ ಐತ್ ನೋಡವ್ವ, ಏನ್ ಮಾಡೋದು? ಗುಂಡಿ ಅಂತ ಕಾಯಂ ನಮ್ಮ ಅವ್ವ. ನಿಮ್ ದಾದಿ ಮುಂದೆ ಆಲೋಚನೆ ಮಾಡಿನ ತಗೊಂಡ್ಬಿಟ್ಟಾರ.
ಅದ ನೀ ಒಂದ್ ಬಗ್ಲಾಗ ಇಟ್ಕೊಂಡು
ಹೊಂಟ್ ಬಿಡೋದು. ಗುಂಡಿ ತಗೊಂಡ್ ಹೋದಿಲ್ಲಪ್ಪ.
ಒಂದ್ ಕರ್ಚಿ, ಒಂದ್ ಗುಂಡಿ.
ಗುಂಡಿ ತಗೊಂಡ್ ಹೊಂಟ್ ಬಿಡೋದು. ತೋ ನೀನ್ ಅಷ್ಟತ್ತ ಅಮ್ಮಾಗ ಹಾಕೊಡು.
ಎಲ್ಲೇಮಿ?
ಜಿಗ್ರಿ ಪಲ್ಯ ಮಾಡ್ಬೇಕ್ರಿ. ಇದು ಮೆಂತ್ಯ ಸೊಪ್ಪು, ಟೊಮೆಟೊ ಹಣ್ಣೆಲ್ಲ ಹೆಚ್ಚಿಟ್ಕೊಂಡೇರಿ, ಒಂದ್ರಾಗ ಎರಡು ಮಾಡಿ ಹುರಿಬೇಕ್ರಿ ಅವನ್ನ. ಆಮೇಲೆ ಇದು ಕೊತ್ತಂಬರಿದು, ಕೊತ್ತಂಬರಿ ಮಿಕ್ಸಿ ಹಾಕ್ಬೇಕು. ಅರ್ಶಿ ಹಾಕಾಕತ್ತಾಳ್ರಿ ಮಿಕ್ಸಿ. ನಮ್ಮ ಜೇರಾಗ ಇದನ್ನ ಉಳ್ಳಾಗಡ್ಡಿ ಹಚ್ಚ ಬಂದೆ, ಉಳ್ಳಾಗಡ್ಡಿ ಹಚ್ಚಕತ್ತಾಳಕಿ. ಇಲ್ಲಿ ಚೌಳಿಕಾಯಿ ಹುರಿಯಾಕತ್ತೀನಿ ರೀ.
ನೋಡಿ.
ಇಲ್ಲಿ ಟೊಮೆಟೊ ಹಣ್ಣು ಹುರಿದೆ. ಈಗ ದಾಲ್ಚಾಕ್ರಿ, ಇದು ದಾಲ್ಚಾಕ್ ಮಾಡ್ಬೇಕು. ಇಲ್ಲಿ ನಮ್ಮ ಸೊಸಿ ಬಂದ್ರು ನೋಡ್ರಿಪ್ಪ. ವಲೈಕುಮ್ ಅಸ್ಸಲಾಮ್. ಸದ್ದಾಮ್ ಏನು ಮಾಡೋದಿದ್ಮ? ಹೋಗ್ಯಾರನ? ಹಾಂ ಹಾಂ, ಚಲೋ ಆಯ್ತು ಬಿಡು. ಜೇರ, ಉಳ್ಳಾಗಡ್ಡಿ ಸಾಕು, ಉದ್ದಾಗ ಹೆಚ್ಚಿಟ್ಬಿಡಿ ಈಗ. ಹಾಂ, ಉದ್ದಾಗ ಹೆಚ್ಚಿಬಿಡು ಸಾಕು. ಅದನ್ನಷ್ಟೇ ಗ್ರೇವಿ ಮಾಡ್ತೀನಿ ಅಂತ ನಾನು.
ಸುಮ್ಮನೆ ಚಿಲ್ಲಿನ ಬಟ್ಟಿ ಹಿಂಗೆ.
ಒಲೆ ಕುಂದ್ರ ಅಂತ ಹೇಳಕತ್ತಿ ಅನ್ಮ ನಾದ್ನಿಗೆ. ಏನು ಕುಂದ್ರ ಅಂತ ಹೇಳ್ತಿ?
ಯಾರ ಬಾವಿ?
ಹಾಸಿಲ್ಲ, ಹಾಸಿದ್ರ ನನ್ನ ಜನರು ಬಂದ್ರಂತ, ಬರಕತ್ತಾರಂತ. ಎದ್ದ ಕೆರ್ಶಿಯ ದಾಲ್ಚದ ಹಾಕೋಕ್ ನೋಡಮ್ಮ ಈಗ. ಅಯ್ಯೋ, ಸುಡ್ತಾವ ನೋಡು ಹಂಗ. ಟೊಮೆಟೊ ಹಾಕೊಂಬಿಟ್ಟು ನೋಡಿ ಸ್ವಲ್ಪ ಅರ್ಧ ಅರ್ಧ. ಅಲ್ಲೇ ಕೊತ್ತಂಬರಿ ಮುಗಿಸ್ಬಿಡೋದ್ನ, ಇನ್ನೊಂದು ಇಟ್ಟಾನೆ ಕೊತ್ತಂಬರಿ. ಹ್ಞೂ, ಅದನ್ನ ಹಾಕ್ಬಿಡಂಗದ. ಅದನ್ನ ಹಾಕಿ ದಾಲ್ಚದ ಹಾಕೊಂತೀನಿ. ಜೇರ ಬಂದ್ರೆ ಹಜರತ್ತಾರ. ಅವ್ರು ಭಾಳತ್ ಮಾಡಲ್ಲ ಮಕ್ಕುರಾನ್ ಓದೋದು.
ಮತ್ತು ಇದು.
ಹಾಂ ಹಾಂ, ಬಾಯ್ಪಟ್ಲೆ ಓದ್ಬಿಡ್ತಾವ್ರು, ಪಟ ಪಟ ಮುಗಿಸ್ಬಿಡ್ತಾರ ಅವ್ರು.
ಅವ್ರು ಬರೋದ್ರೊಳಗೆ ಮಸಾಲೆ ಆಗ್ಬೇಕಂತ ಮಾಡಿದ್ವಿ ನಾವು, ಆದ್ರೆ ಉಳೀತು ನೋಡಿ ಒಂದಿಷ್ಟು. ಕರೆಂಟ್ ಹೋದಿತ್ತಂತ ಮತ್ತಿದು. ನಮ್ಮ ಮಮತಾ ಅಪ್ಪ ಬಂದು ದೊಡ್ಡಪ್ಪ ದೊಡ್ಡಪ್ಪ. ಹಾಯ್ ಅಪ್ಪ, ಆರಾಮದೀನಿ ರೀ. ನೀವು ಆರಾಮದಿರಿಲ್ರಿ? ಹ್ಞೂ, ಬೆಳಗ್ಗೆನ ಬಂದೀನಿ ರೀ. ಬಂದು ನಾನು ಎಬ್ಸದ್ರಿ ಇವ್ರಿಗೆ. ಹಾಂ ಹಾಂ, ಹೇಳಂಗಿಲ್ಲ ರೀ ಇವ್ರು. ಹಾಂ, ಮಕ್ಕಂಬಿಟ್ಟಿರ್ತಾರೆ ಇವ್ರು ಡ್ರೆಸ್ ಅಂತ ಹೇಳಂದ್ರಿ.
ಸುಳ್ಳು ಸುಳ್ಳು, ಎಲ್ಲಾರು ಸುಳ್ಳು.
ಹೌದು. ಈಗ ಒಲಿ ಸ್ಟಾರ್ಟ್ ಮಾಡೋಣ. ನಮ್ದು ದಾಲ್ಚೆದೆಲ್ಲ ಹಾಕಿದ್ದಾತಿದ, ಅದಕ್ಕೆ ಮಸಾಲೆನೂ ಎಲ್ಲ ಹಾಕಿನ್ರಿ ನಾನು. ಈಗ ನೀರು ಹಾಕೋದು, ಕುದಿಯಾಕಿಡೋದು. ಈಗ ಇಲ್ಲಿ ದಾಲ್ಚೆ ರೆಡಿ ಆತ್ರಿ. ಈಗ ತರಕಾರಿ ಪಲ್ಯ ಮಾಡ್ಕೊಂಬಿಡೋಣ. ಡಬ್ರಿ ಕಾಯಿ ಇಟ್ಟೀನಿ ಈಗ ಇಲ್ಲಿ. ಗುಂಡಮ್ಮ.
ನಾಷ್ಟ ಮಾಡ್ಬರ್ರಿ.
ಮಾಡಿ ಮಾಡ್ರಿ ನೀವು, ಆಮ್ಯಾಕ ನಾವು ಮಾಡ್ತೀವಿ.
ಅಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಕರೆಯತೀನಿ.
ನಮ್ಮ ಫ್ರೆಂಡ್ಸಿಗೆ ಕರೆಯಾಕೈತೆ, ನಮಗಲ್ಲ. ಹೌದನ? ಶಾನ್ಯಾರ ನೋಡುವ ನೀವು. ನೋಡ್ರಿ, ಎಲ್ಲರೂ ನಾಷ್ಟಕ್ಕೆ ಮಾಡಕ್ಕೆ ಕರ್ಯಾಕತ್ತಾಳ್ರಿ, ಬರ್ರಿ.
ಹಾಂ ರೀ.
ಹ್ಞೂ.
ಅವಲಕ್ಕಿ ಅದ ಐತ್ರಿ, ಪುರಿ ಐತಿ.
ಹ್ಞೂ, ಚಟ್ನಿ ಐತಿ.
ಹಾಂ, ವೆರೈಟಿ ವೆರೈಟಿ ಐತ್ರಿ.
ಬೇಕಂದ್ರೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ ಬರ್ಬೇಕ್ರಿ ನೀವು. ಪುರಿ ಒಳಗೆ ಖಾಲಿ ಆತು.
ಆಲೂಗಡ್ಡೆ ಪಲ್ಯನ ಐತಲ್ರಿ.
ಹಾಂ, ಇದು ಹಜ್ರತರಿಗೆಲ್ಲ ನಾಷ್ಟ ಕೊಟ್ಟಿದ್ವಿ. ಹ್ಞೂ, ಗಾಡಿ ಬಂತ ಬಾ ಬಂದ.
ಹಾಂ ರೀ.
ಮತ್ತು ಪೂಜೆ ಮಾಡಕ್ಕೆ ಇಲ್ಲೇ ಕುಂತಿಯಲ್ಲ ನೀನು? ಎಲ್ಲೈತಿ? ಅಯ್ಯೋ, ಅದ. ಹ್ಞೂ ಹ್ಞೂ, ಮಸ್ತ್ ಐತ್ರಿಪ್ಪ ಬಾಬಾನ್ ಗಾಡಿ. ಈಗ ನೋಡಿ, ಇವಾಗ ಚಿಕನ್ಗೆಲ್ಲ ಮಸಾಲೆ ಹಚ್ಚಿಬಿಟ್ಟಿನಿ. ಈಗ ಚಿಕನ್ ಪಲ್ಯ ಮಾಡ್ಕೊಂಬಿಡನ್ರಿ. ಜಿಗ್ರಿ ಪಲ್ಯ ಆಯ್ತು. ಈಗ ಡಬ್ರಿ ಹಾಕಿಟ್ಟಿನಿ ಇಲ್ಲಿ. ಇವಾಗ ಗಾಡಿದ ಪೂಜೆನ ಮೊದಲ ಪಾತ್ಯ ಗಾಡಿದು.
ನೀವ ಮಾಲಕ್ರು, ನಮಗೆ ಗೊತ್ತಿಲ್ಲ.
ಆಮೇಲೆ ಕಡೆ ಕುರಾನ್ ಕಾಣಿದನ ಪಾತ್ಯ.
ಇಲ್ಲ ಇಲ್ಲ, ಎರಡು ಕೂಡ್ಸೋದ.
ಎರಡು ಕೂಡಿಸಿ ಒಂದೇ ಸಲನ.
ಏ ಬರಸ್ ಕಡೆ ಪಾನಿ ಲೇಕ.
ಅದೇ ಸ್ವೀಟ್, दूसरा ಸ್ವೀಟ್ ಇದಕ್ಕೆ ಲೇಕೋ.
ಹ್ಞೂ ಹ್ಞೂ ಈಗ ಕುರಾನ್ ಕಾಣಿದ್ದು ಮತ್ತು ಗಾಡಿದ ಪಾತ್ಯ. ಗಾಡಿ ಮಸ್ತ್ ಐತಿ ಬಿಡ್ರಿ ಬಾಬಾ.
क्या?
ಚೆನ್ನಾಗೈತೆ ಗಾಡಿ ಅಲ್ಲ, ಸೂಪರ್ ಐತಿ.
ನಾವು ನಾಲ್ಕು ಮಂದಿ ಹೆಣ್ಮಕ್ಳು ಸೇರ್ಕೊಡ್ಸೇವ್ ನೋಡಿ.
ಹೌದನ? ಏ, ಮಕ ನೋಡಿದ್ದ ಮಕನ ಮುಖ ನೋಡ್ರಿ, ಮತ್ತೆ ಮುಚ್ಕೊಂತಾಳ್ರಿ.
ಹೇಗಮ್ಮ?
ಈ ನಿನ್ನ ಮಗಳನ್ನ ಕರ್ಕೊರ್ವಾ.
ಹತ್ತತಲ್ಲಿ ಇದ್ರಂಗೆ.
ಪಾತ್ಯ ಸುರಾತ್ಮ.
ಹ್ಮ್.
ولا أنتم
ما कुरान खानी की बरकत से मौला इनके घरों में खैर और बरकतें अता फरमा। कारोबार में, धंधे में, रोजी में, रिज़्क में, दुकान मकान, इल्म में, उम्र में बेपनाह बरकतें अता फरमा। या अल्लाह इनकी कमाई में बरकतों का ज़रिया अता फरमा। इलाहुल आलमीन, आज इसी के मौके पर यहाँ पर ये जो गाड़ी खरीदे हैं परवरदिगार आलम, जिस मकसद के तहत खरीदे इनके मकसद में कामयाबी अता फरमा, कामरानी अता फरमा। जब तलक इस गाड़ी में सवार होकर चलते रहेंगे, रास्ते में आने वाली तमाम हादसात से बचने की तौफीक अता फरमा। गैब से गौसे आज़म की मदद होने की तौफीक अता फरमा। उनके एक करामतों की झलक होने की तौफीक अता फरमा। या अल्लाह इनकी तमाम परेशानियों को दूर अता फरमा।
ನಮ್ಮ ಬಡವಿ ಇಲ್ಲಿ ನೋಡ್ರಿ ಚುಮ್ಮನಿಗೆ.
ಮಾಶಾಅಲ್ಲಾಹ್.
ಏ छोड़ दे, कहीं को भैया करता हमने।
ಈಗ ಚಿಕನ್ ಪಲ್ಯನ ಆತ ಅನ್ನ ಕಡನ್ರಿ. ಈಗ ಎಣ್ಣೆ ಬೇಕು ಇನ್ನ ಸ್ವಲ್ಪ ಕೊಡು, ಸ್ವಲ್ಪ ಹಾಕಿವಿ ಈಗ. ಹಾಂ, ಸ್ಟಾರ್ಟ್ ಈಗ.
यहाँ है कलर्स नंबर्स वो नमे ये नमे कलर्स हमारे यहाँ है कलर्स।
ಎಂಬ್ರಾಯ್ಡ್ರಿ ಅಂದ್ರೆ ಇದು ಈಗ ಕಂಪ್ಯೂಟರ್ ಚಾಲೂ ಮಾಡಕತ್ತಾರ ಈಗ ಇವ್ರು.
ये नंबर 1.
1 red.
1 red.
दो ग्रे है।
ए ऑरेंज ऑरेंज ये ऑरेंज 3, ऑरेंज 3.
ಸಫಿಯಾ, ಸಫಿಯಾ, ಓಯ್ ಸಫಿಯಾ, ಡಿಸೈನ್ ನೋಡಿದೆ ಹೆಂಗ್ ಮಾಡ್ಯಾರ?
ये वर्क ये जी इसमें वर्क डिजाइन है।
ಅದ್ರ ಸೆಲೆಕ್ಟ್ ಮಾಡ್ಬೇಕೇನ್ರಿ ಅವ್ರು?
यहाँ है तो.
ಇಲ್ಲಿ ನಮ್ಮ ಸೈರಾಪ ಬಂದ್ರಿ. ಆಪ ನಸ್ರಿನ ಬಂದಾಡ್ರಿ ಇಲ್ಲಿ ಹೊರಗದಾತಾಡ್ರಿ ಪಾಕಿ. ಎಣ್ಣೆ ಹಾಕಿದೆ ಇದಕ್ಕೆ. ಹಾಯ್ ಗುಂಡಮ್ಮ.
ನಮ್ಮ ಬಾಬಿಯರ್ ಬಂದಾರ.
ಬೆಳಗ್ಗೆನ ಬಂದಾರ ಅವರು.
Diamond diamond.
ಅಯ್ಯೋ ಮಾಡ್ಸ್ಕೊಂಡ್ರೆ ಮಾಡ್ಸ್ಕೊಂಡ್ರಿ ಬಿಡ್ರು ಅದ್ರಾಗೇನು.
ಡೈಮಂಡ್ ರೀ ಡೈಮಂಡ್ ನಮ್ ಶಿಮೂನು ರೀಪ. ಅವು ಕಿವಿ ಹಿಂದೆ ನೋವಾಗ್ಬಿಟ್ಟಾವು.
ಹಾಂ ಹಾಂ.
ದರದು ಪಿಕ್ಚರ್.
ಈಗ ಅನ್ನಕ್ಕೆ ಇದು ಎಲ್ಲ ಇದನ್ನ ಹಾಕಿನಿ, ಉಳ್ಳಾಗಡ್ಡೆ ಅದೆಲ್ಲ ಹಾಕಿನಿ, ಒಣ ಮಸಾಲೆ ಹಾಕಿನಿ. ಆಮೇಲೆ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಡೀನಿ ರೀ, ಗರಂ ಮಸಾಲ ಅದೆಲ್ಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ರೀ. ಬರ್ತೀನಿ. ನಮ್ಮಮ್ಮನ ಬರ್ತಾರೆ, ಬಂದು ಮಕ್ಕದ ಬಿಟ್ಟದ್ರಿ ಅಮ್ಮ ಇಲ್ಲಿ ಆರಾಮಿಲ್ಲ ಅವ್ರಿಗೂ, ಥಂಡಿ ಥಂಡಿ ಎದಿನ ಗಡಿ ಅವ್ರಿಗೆ. ಮತ್ತೆ ಇಲ್ಲಿ ಪುರಿ ಅದು ಹಾಕಿ ಕೊಟ್ಟು ತಿನ್ನಕತ್ತಾರೆ. ನಾನು ಅಲ್ಲಿ ಅನ್ನಕ್ಕಿಟ್ಟು ಬಂದೀನಿ ಮೊದಲೇ ನೋಡಿ. ಹ್ಞೂ, ಅದು ಒಂದು ಆದ್ರೆ ಆಯ್ತು ಅಡಿಗೆ. ಎಷ್ಟು ಟೈಮ್? 12:15 ಆತನ್ರಿ. ಅದ ಹೊಳ್ಯಾಡ್ತೈತನ ಅದು?
ಅದ ಕಟ್ ಮಾಡ್ಕೊಂತ ಅದ ಅದೇ ಆತ್ ನೋಡ್.
ಈ ಕಟ್ನ ಆತನ ತಾನ.
तुम तो खाली बोल को।
ಮನುಷ್ಯನ ಅದ್ರಾಗ ಎಷ್ಟು ಚಂದ ಕಟ್ ಮಾಡ್ದೈತಿ ತಾನ. ಇಲ್ಲಿ ನೋಡ್ರಿಪ್ಪ, ಇವಾಗ ಅಕ್ಕಿ ಹಾಕಿನ್ರಿ, ಕೈ ಆಡನ್ರಿ ಇದನ್ನ. ಇಲ್ಲ ತಾ ಹಿಡಿದು ಬಿಡ್ತಾವ ಅಕ್ಕಿ. ಎಷ್ಟು ಹೋಗಿ ಹಾಕತೈತ್ರಿಪ್ಪ ಇದು. ಮುಚ್ಚ ಮುಚ್ಚಿ ಬನ್ರಿ. ಈಗ ನಾಳೆ ಬಿಟ್ಟು ಬಿಡನ್ರಿ. ಸ್ವಲ್ಪ ಫುಡ್ ಕಲರ್ ಹಾಕನ್ರಿಪ್ಪ, ಅಂದ್ರೆ ಚಂದ ಕಾಣಿಸ್ತೈತಿ. ಅನ್ನದ್ದು ಡೆಕೋರೇಟ್ ಮಾಡಿದ್ರಿ, ಇದಷ್ಟು ಫುಡ್ ಕಲರ್ ಹಾಕ್ತೀನಿ ರೀ. ಮಿಷನ್ ನೋಡೈತೆ, ತೊಗೊಂಡೈತಿ ಮಿಷನ್ ನೋಡಿವಿ. ನಮ್ಮ ನಜ್ಮ ನೋಡ್ರಿ, ಮಿಷನ್ ನೋಡಿದ್ರಲ್ಲ ಅಂತ ಈಗ ಕೇಳಕತ್ತ ಆಕಿ. ಏನಾತ್ ನಜ್ಮ, ಮಿಷನ್ ನೋಡಿ ಇಲ್ಲ ಅಂತ ಕೇಳಕತ್ತೀಯ? ನೋಡೀನಿ ಬಂದ ತಕ್ಷಣ. ಮಸ್ತ್ ಐತಿ ನಜ್ಮ, ಭಾರಿ ಐತಿ. ನೋಡ್ರಿ, ಮತ್ತೆ ಅವ್ರ ದಾದಿ ತೋರ್ಸಕತ್ತಾರ ಜೀರ. ಹಾ, ದುವಾ ಮಾಡಕತ್ತಾರ ದಾದಿ.
ದಾದಿ ದುವಾ ಮಾಡತ್ತಾರ.
3 ತಿಂಗಳದಾಗೆಲ್ಲ ದುಡ್ಡು.
ದೇವರ ಆಶೀರ್ವಾದ ದೊಡ್ಡ ಆಶೀರ್ವಾದ.
ಹಾ.
ಪೂರ್ತಿ ಲೋನ್ ಮೇಲೆ ಐತಲ್ಲ, ಐತ್ ಗೊತ್ತೈತೆ.
ಎಲ್ಲಾರು ಇಲ್ಲ ಕುಂತಾರಿಪ್ಪ ಅಷ್ಟ್ರ.
ये तुम्ही
ಇಲ್ಲಿ ಬರ್ರಿ ಸದ್ದಾಮ, ಬಾರ ಒಳಗ. ಹೊಂಟ್ಬಿಟ್ಟೆಲ್ಲ ಯಾಕ? ಜಿಮ್ಗೆ ಹೋಗಿ ಬಂದೀಗ? ನಿಮ್ಮ ಅವನ್ ಭೇಟಿ ಬರ್ತೇನೆ ಈಗ. ಅವ್ರವ ಮನೆಗೆ ಹೋದ್ರಿ ಮಮತಾಪ, ಹೋಗಿ ಭೇಟಿ ಬರ್ತಾನಂತ್ರಿ. ದಾರನ ಇವಲ್ಲ?
ದಾರನ, ಒರಿಜಿನಲ್ ದಾರ.
ಅಂದ್ರ ಅವ್ರಿಗೆ ಯಾವ ಇದು ಬೇಕಂತಂದ.
ಅಂದ್ರೆ ಅವ್ರದ್ದು ಸಾರಿ ಯಾವ ಕಲರ್ ಇರ್ತೈತಿ, ನಾವ್ ಈ ಕಲರ್ ನಂಬರ್ಸ್ ಬರ್ಕೊಂಡ್ ಅವ್ರಿಗೆ ಸಾರಿ ಕೊಟ್ಟು ಕಳ್ಸ್ಬಿಡೋದು, ಇಟ್ಕೊಂಡ್ ಕುಂದ್ರಂಗಿಲ್ಲ ಅಂತ.
ಇದು ಪೇಂಟಿಂಗ್ ಇರ್ತಾವಲ್ಲ, ಹಂಗಾಗ್ಯ ನೋಡಿ.
ಹಾ ಹಾ.
हाँ, हुआ ले बस।
ಇವೆಲ್ಲ ಅವ್ರ ಕೊಟ್ಟದ್ ಮನೀಗ ಫಸ್ಟ್ಗೆ ದಾರಾವ.
Multi colour.
बात कर उनके साथ।
ಕಲರ್.
ಈಗ ಎಲ್ಲರಿಗೆ ಕುಂದರ್ಸಿ ಊಟ ಕೊಡನ್ರಿ. ದೊಡ್ಡ ಕೊಡ್ಲ ನಾ ಡಬ್ರಿ, ಅದನ್ನ ಅಷ್ಟೇ ಸಾಕೀಗ ಅದು ದೊಡ್ಡದು ಕೊಡ್ತೀನಿ ತಡಿ.
ಊಟಕ್ಕೆ ಹಚ್ಕೊಡತ್ತೀರ ಮಮ್ಮಿ? ಟೈಮ್ ಆಗಲಿ ನೋಡಿ, ಟೈಮ್ ಭಾಳ. ಪರಿಚಯ ಸಾಲಿಯಾ ಸಾಲಿಗೆ ಹೋಗ್ಯಾಳ? ಹಾ ಹಾ, ತಾಟ್ ಐತ್ ನೋಡಿ ನೀವು ನೋಡಿ.
ಮತ್ತೆ ಆಕಿ ಬಿಡಂಗಿಲ್ಲ SLC.
ಹಾ.
ಈಕಿಗೆ ಅರ್ಶಿಯಾಗ ದೊಡ್ಡ ಬಾ ಇದು ಮಾಡಿದ್ರ ನಿನ್ನೆ. ಹಂಗಾಗಿ ಆಕಿ ಬಿಟ್ಟಂಗ ಇಲ್ಲ ಆಕಿನ ಅಂತ ಬಂದಿಲ್ಲ.
ಇಲ್ಲವಾ, ಬಿಡಂಗಿಲ್ಲ, ಸುಮ್ಮನೆ ಇದು ಮಾಡ್ತಾರ. ಎಕ್ಸಾಮ್ ದಾಕು.
ಇದು ನೋಡ್ರಿಪ್ಪ, ಇವಾಗ ಎಲ್ಲರೂ ಊಟ ಮಾಡತ್ತಾರ.
ಬಂದಿಲ್ಲ.
क्या कर रहे मम्मी?
ಆಮೆ ಖಾರ ಐತಿ.
क्या खा रहे?
ಖಾನ.
क्या जी मम्मी, वत्थीली पेड़े रख ले कुछ बेटे, एक भी देर नहीं तुझे
ನಮ್ಮ ಮೂರ್ ಮಂದಿಗೆ ಅಂದ್ರೆ ಸಾಲಂಗಿಲ್ಲ ಇವನು ಪೆಡೆ.
पता हो ना तुम ना।
ಮತ್ತ ಸಸಿಗೆ ಹೌದಿಲ್ವಾ?
रहने लो जी बा, तुम्हारे बेटे पास ही पूछ तुम्हें।
ಮೊದ್ಲಲ್ಲಿ ಜನ ಬಂದ್ರ ಊಟ ಕೊಡಂತಾರೆ. ಈಗೆಲ್ಲರದು ಊಟ ಮುಗೀತ್ರಿ. ಈಗ ನಮ್ದು ಲಾಸ್ಟ್ ಊಟ ಮಾಡತ್ತೀವಿ ಈಗ ನಾಲ್ಕು ಜನನು.
ಮತ್ತಮ್ಮ ರಿಲೇಶನ್ಶಿಪ್ ಕಟ್.
ಜೇರ ಏ ಜೇರ ಏಯ್ ಜೇರ, ಆಮ್ಯಾಗ ರಿಲೇಷನ್ ಕಟ್ ಮಾಡೋಂತಿ, ನಾವು ಹೋಗಿ ಬರ್ತೀವಿ ನೋಡಿ, ಬಾಯ್ ಬಾಯ್.
ಚಾಚಾ ಮನ್ಯಾಗ ಐತಿ ಚಾಚಾ. ಏ ತಡಿ, ಬೀಗ್ ತರ ಮಾಡಕ್ ಕುಂತೇವಿ.
ಬೀಗ ತನ ಮಾಡಕತ್ತೀರ? ಏ ಅವ್ರಿಗೆ ಮೊದಲು ಹೊಟ್ಟೆ ತುಂಬ ಉಣಿಸ್ರು ಬಾಯ್ ಬಾ.
ಹ್ಮ್.
ಚಾಚಿ
ಅದ ಬೀಗ್ರಿಗೆ ಹೊಟ್ಟೆ ತುಂಬ ಉಣಿಸಿ.
ಬೇಸ್ಕೊ ಗಟ್ಟಿಯಾಗಿರ್ರಿ.
ಹೇಯ್, ಇವ ಚಾಚಾ ಏನಂತಾನ, ಅವ್ರದ್ದು ಹೊಲ ಫಲ ಭಾಳ ಐತಿ, ಅವ್ರಿಗೆ ನಾ ಹೆಣ್ ತಗೋತೀನಿ ಅಂತಾನ.
ಹಾಂ ಹಾಂ,
ಚಾಚಿ ಏನಂತ, ನಮ್ಗೆ ಬ್ಯಾಡ, ನಿನ್ ಮಗಳು ಕೊಡಂತ.
ನಿನ್ನ ಮಗಳನ್ನ ಹಾಂ ನೋಡಿ ನೋಡಿ ಯಾರು ಕೊಡ್ತೀರ?
ನಾ ಏನ್ ಅನ್ನತೀನಿ, ಫಸ್ಟ್ ಈ ಮನಿ ಯಜಮಾನಿಗೆ ಬೇಕಲ್ಲ
ಇಲ್ಲ
ಹಾಂ ಹಾಂ,
ಎಲ್ಲ ಕೇಳುದು, ಅದಕ್ಕೆ ನಾ ಅಲ್ಲೇ ಕೊಟ್ರಿ ಬಿಡ್ರಿ, ತಗೊಂಡ್ಬಿಡ್ರಿ ಪಾನ ಅಂತಾನಿ.
ಸತಾನ. ಅಯ್ಯೋ
ಹೌದು, ಮಾತುಕತೆ ನಡಕೈತಿನಿ ಈಗ. ಹಾಂ ಹಾಂ, ನಡ್ಸ್ಕೊರ್ ನಡ್ಸ್ಕೊರಿ ಹಂಗಾದ್ರೆ.
ಅದಕ್ಕ ಊಟ ಮಾಡ್ಬೇಕಾದ್ರೆ ಮುಂದ್ ಕುಂದ್ರಸ್ಕೊಂಡ್ ಮಾತಾಡತಾಳ.
ಚಲೋ
ಹೌದನ? ಹ್ಞೂ ಹ್ಞೂ
ಹೆಂಗಿಲ್ಲ ಚಾಚಿ. ಈಗ ಈಗ ನಮ್ದು ಆಗಿತ್ತು ಬಿಡ, ನಮ್ ಚಾಚಾ ಅಂತ ಏನೋ ನಾವ್ ಮನಸ್ ಕರ್ಗಿಸ್ಕೊಂಡೇವ್ ಅನ್ಕೋ.
ಹ್ಞೂ
ಅತ್ತೆ ಆಗಕ್ಕೆ ಏನಂದಾಳ ಈಗ, ಆಸ್ತಿ ಇದ್ದವ್ರ್ದು ಮನಸ್ ಚಲೋ ಇರಂಗಿಲ್ಲ, ನಿಂದೇನಿಲ್ಲ, ನೀ ಮನಸ್ ಚಲೋ ಇರ್ತೈತಿ, ನಾ ನಿನ್ ಮಗಳನ್ನ ಮಾಡ್ಕೊತೇನಿ ಅನ್ನತ.
ಹ್ಞೂ ಹಾಂ ಹಾಂ,
ಈಗ ನಡ್ಯಾಕತ್ತಿರೋದು ಎಲ್ಲಾ ಕಡೆ ಹೆಣ್ಮಕ್ಳದ ನಡಿತೈತಿ ಮನ್ಯಾಗ.
ಹೌದು ಹೌದು ಹೌದು.
ಚಾಚಿ ಅದ್ರಾಗ ಹೆಂಗೈತೇಳ
ಮತ್ ಈಗ ಅಕ್ಕಿನ ಒಪ್ಕೊಂಡ ಅಂದ್ರೆ ಏನೈತ್ರಿ
ಹ್ಞೂ ಹಾಂ
ಚಾಚಿ, ಇವ್ರು ಕರೆಕ್ಟ್ ಅದ, ಇದದ ಸ್ವಲ್ಪ ಇವ್ರ
ಹಾಂ,
ಚಾಚಾ? ನೀವು ಉಣಿಸಿದ್ದ ಎಲ್ಲಾ ವೇಸ್ಟ್ ಆತ್ ನೋಡ್ ಚಾಚಾ, ನಾವ್ ಉಣಿಸಿದ್ದ ಎಲ್ಲಾ
ಮನ್ಯಾಗ ಏನಾರ ನಮ್ಮ ಮಗಳಿಗೆ ಕಾಟ ಕೊಡಕಂದ್ರ ಏನ್ ಮಾಡುದು?
ದೇವ್ರ ಮ್ಯಾಗಿನ ಹೂ ತಪ್ಪಿದ್ರೆ ಬೇಯದು ತಪ್ಪಂಗಿಲ್ಲ ಅವ್ರಿಗೆ.
ವೇಸ್ಟ್ ಆತ್ ಈಗ.
ಅದಕ್ಕ ಈಗ ಮನ್ಯಾಗಿರೋದು ಹೆಡ್ ಅವ ನೋಡಿಲೆ ಎಷ್ಟು ನಾತಿರಿ ಹೇಳ್ತೀರಿ ಮ್ಯಾಕ.
ಹ್ಞೂ
ಅಲ್ ಚಾಚಿ, ಆ ನಮ್ಮ ಅಲ್ರಿ, ಆ ನಮ್ಮ ದಪ್ಪನ ಹುಡುಗಿನ ನಮ್ಮ ಹುಡುಗಿನ ಕೊಟ್ವಿ ಅಂದ್ರ ಹಿರಮ್ಮನ ಅವ ಎಷ್ಟು ಟಾರ್ಚರ್ ಕೊಟ್ರು ಒಂದ್ ಇಟ ಸೊರಗ್ತದ.
ಅರ್ಶಿ ನೋಡಲ್ಲ ನಗಿ ಬರಾಕತ್ತ. ಹ್ಞೂ ಹೌದು,
ಆ ನಮ್ ಹುಡುಗಿ ಕೊಳಗ್ ಸೆಟ್ ಐತ್ವ, ಇವ್ ಕೈಯಾಗ ಹೋಗಿ ಎಲ್ಲ ಬೇಕಂದ್ರ ಅದಕ್ಕೆ ಅಕ್ಕಿನ ಕೊಡೋಣ, ಇವಂಗ ಒಂದ್ ಎರಡು ಕೊಟ್ಟು ಕುಂದ್ರಸ್ತಾ ಆಕಿ ಸುಮ್ಮ.
ಹಂಗಂದ್ಯಾ? ಹ್ಞೂ ಹ್ಞೂ, ನೋಡಿ ನೋಡ್ರಿ ಹೆಂಗೆ ಹೆಂಗೆ ಮಾಡ್ತೀರಿ ನೋಡ್ರಿ ಬಾ, ನಿಮಗೆ ಬಿಟ್ಟದ್ದು.
ನಾಳೆ ನೋಡ್ ಮಾತಾಕತಿ, ನಾಳೆ ಫೈನಲ್, ಫೈನಲ್ ನಾಳೆ.
ಹಾಂ, ನಾಳೆನ? ಹಾಂ, ಚಲೋ ಆತು ಬಿಡು. ಹಾಂ, ಫೈನಲ್ ಮಾಡಿಬಿಟ್ರೆ ಹಂಗಾದ್ರೆ ಪಟ ಪಟ. ಸರಿ, ನಾವು ಬರ್ತೀವಿ ಈಗ.
ಸಂಜೆ ಮುಂದ್ ಬರ್ರಿ, ನಾಳೆ ಫೈನಲ್ ಆಕತಿ.
ಹ್ಞೂ ಹ್ಞೂ ಹಾಂ, ಮಾಡಿ ಮಾಡಿ ಎಲ್ಲರೂ ನೋಡ್ರಿ ಊಟ ಮಾಡಿ ಮಾಡಿ.
ತಂಬರ್ಮ. ಏನು ಅಡಿಕೆ ಲೆಕ್ಕ ಹಾಕತ್ ಬಿಟ್ರಿ ಇವತ್ತು? ನಂಗೆ ಒಂದ ಸ್ವಲ್ಪ ಕೊಟ್ಬಿಡವ. ಆಪ, ಹೋಗಿ ಬರ್ತೀನಿ ರೀ. ನಜ್ಮಾ, ಬಾಯ್ ಬಾಯ್. ಸುಮನ್ನ, ಹೋಗಿ ಬರ್ತೀವಿ. ಸೈರಾಪ, ಬಾಬು, ಬರ್ರಿ, ಹೋಗಂ ಬರ್ರಿ. ಹಾಂ, ಟೈಮ್ ಆತು ಬರ್ರಿ ನಮ್ದು. 4:30 ಆತ್ರಿ, ಹೋಗನ್ರಿ. ನಾಳೆ ನೋಡೋಣ ತಡಿ ನಜ್ಮಾ, ಉಳ್ಳಾಗಡ್ಡಿ ನೋಡಿ ಬರಂತ ನೀವು ಮಾರ್ಕೆಟ್ಗೆ ಹೋಗಿ. ಹಾಂ, ಹೋಗೋಣಂತ. ಬಂದ್ರಿಪ್ಪ ನಾವು ಮನೆಗೆ. ಟೈಮ್ ನೋಡ್ರಿ ನಾಳೆ 5:30 ಆಯ್ತು. ಅಂಗಡಿಗೆ ಹೋಗ್ಬೇಕಲ್ರಿ. ನಮ್ಮ ಮನೆಯವ್ರು ಹೋಗಿ ಅಮ್ಮಾಗ ಬಿಟ್ಟು ಬಂದ್ರಿ ಗಾಡಿ ಒಳಗೆ. ಈಗ ಇವೆರಡು ಬಿಟ್ಟಿದಾವು. ಗಾಡಿ ಮ್ಯಾಗ ಹೋಗೋಣ, ಹೊತ್ಕೊಂಡು ಹೋಗನ್ರಿ, ಹೊತ್ಕೊಂಡು ಹೋಗೋಣ ಬರ್ರಿ. ಮಾಡಿದ್ರಿಪ್ಪ, ಅರ್ವಿ ತೊಳೆದು ಹಾಕಿದ್ವಿ. ಇಲ್ಲೊಂದು ಬಕೆಟ್ ಹೋದಾಡ್ರಿ. ಅಮ್ಮನೂ ಆಸಿಫನು ಇಲ್ಲೇ ಹಾಕ್ತಾಟಾರಿಪ್ಪ. ಅವ್ನ ಮ್ಯಾಲೆ ಹೋಗ್ಬೇಕು. ಅರ್ಷರ ಫ್ರೆಂಡ್ಸ್ ಬಂದಿದ್ರಿಪ್ಪ. ಅದಕ್ಕೆ ಬಾ ಅಮ್ಮ, ಇಲ್ಲಿ ನನ್ನ ಫ್ರೆಂಡ್ಸ್ ಬಂದು ಹೋದರು ಅಂತಂದು, ವಿಡಿಯೋದೊಳಗೆ ಹೋಗಲ್ಲೇ ಅಂತ ಹೇಳಿದ್ರಿ ಅವ್ರು. ಹಂಗಾಗಿ ಸುಮ್ಮನೆ ಬಟ್ಟೆ ತೊಳ್ಯಾಕತ್ತಿದ್ದೆ ನಾನು. ಗಿಫ್ಟ್ ತೊಗೊಂಬಂದಾರ ನಮ್ಮ.
ಇದ್ರೊಳಗ ಒಂದೇ ತಗೊಂಡೆ, ಇನ್ನೊಂದು ಆಪ ತಗೊಂಡ್ಲ.
ಚಾಕ್ಲೇಟ್, ಜೇಮ್ಸ್ ಅನ್ನವು.
ಇದ ಮತ್ತೆ ಇನ್ನೊಂದು.
ಅದೇನ?
ಅದು ಈ ತರ.
ಹಂಗೆ ಕೇಳ್ದನ ಅದು. ಈಚೆ ಕೈಗೆ ಒಂದು ಹಾಕ್ಯಂಬಿಡಂಗಾದ್ರೆ ಎರಡು ಕೈಗೆ ಒಂದೊಂದು ಆದ್ವಲ್ಲ. ಚಾಕ್ಲೇಟ್ ನೋಡಿದೆ ಒಂದ್ಸಲ ಗಿಫ್ಟ್.
इधर अबे फाइव स्टार आता, जेम्स आता, दो तीन डेयरी मिल्क, दो ये जेम्स, तीन फाइव स्टार.
ನಮ್ಮ ಸಹನಾರ್ ಬಂದಾರಿಪ್ಪ.
पूरा खाको बेटे.
ಅವ್ನ್ ಚಾಕ್ಲೇಟ್ ನಿನ್ ಒಟ್ಟ ಹರಿದ್ಲಕ್ಕೆ ಇದನ್ನ ಅದನ್ನ ಡಬ್ಬ ಹಂಗ ಇಟ್ಟದ್ಲ.
ಅದ ನಮಗೆ ಬೇರೆ ಕೊಟ್ಟಿದ್ಲಲ್ಲೇ.
ಈಗ ಹರ್ದಾಳ ಅವನ್ನ. ಅವ್ರಿಗೆ ಫ್ರೆಂಡ್ಸ್ ಬಂದ್ರಲ್ಲ ನೋಡಲ್ಲಿ. ಅರ್ಶಿಯನ್ ಬರ್ತಡೆ ಜೋರ ಐತ್ ಬಿಡು. ಅವ್ರು ಯಾರ?